ನಮಸ್ಕಾರ ವೀಕ್ಷಕರೇ, ಶುಭೋದಯ. ಪ್ರತಿದಿನ ಹೊಸತನ್ನ ಹೊತ್ತು ತರುವ, ಹೊಸತನ್ನು ಪರಿಚಯಿಸುವ ಸದಭಿರುಚಿಯ ಬೆಳಗು ನೇರ ಪ್ರಸಾರಕ್ಕೆ ನಿಮಗಿದು ಸ್ವಾಗತ. ವೀಕ್ಷಕರೇ, ರಂಗಭೂಮಿಯ ವಿವಿಧ ಪ್ರಕಾರಗಳಲ್ಲಿ ಬೀದಿ ನಾಟಕ, ಬೀದಿ ರಂಗಭೂಮಿ ಕೂಡ ಒಂದು. ಜನರ ಸಮಸ್ಯೆಗಳನ್ನು ಅಭಿವ್ಯಕ್ತಿಗೊಳಿಸಿದ ಯಶಸ್ವಿ ಜನಪ್ರಿಯ ಮಾಧ್ಯಮ ಅಂದರೆ ಈ ಬೀದಿ ರಂಗಭೂಮಿ ಅಥವಾ ಬೀದಿ ನಾಟಕಗಳು. ಇಂತಹ ಬೀದಿ ರಂಗಭೂಮಿಯಲ್ಲಿ ವಿಶೇಷ ಅಧ್ಯಯನ ನಡೆಸಿ PhD ಪದವಿ ಪಡೆದಿರುವ ಅಧ್ಯಾಪಕ, ರಂಗ ಸಂಘಟಕ ಬೆಂಗಳೂರಿನ ಡಾಕ್ಟರ್ ವಿ ನಾಗೇಶ್ ಬೆಟ್ಟಕೋಟೆ ಇಂದಿನ ಬೆಳಗು ನೇರ ಪ್ರಸಾರದ ಅತಿಥಿ. ಬೆಂಗಳೂರು ವಿಶ್ವವಿದ್ಯಾಲಯದ ಪ್ರದರ್ಶನ ಕಲಾ ವಿಭಾಗದ ಪ್ರವಾಚಕರು ಮತ್ತು ನಟ, ನಿರ್ದೇಶಕ ಹಾಗೂ ರಂಗ ಸಂಘಟಕರಾದ ಡಾಕ್ಟರ್ ವಿ ನಾಗೇಶ್ ಬೆಟ್ಟಕೋಟೆ ಅವರು ಜನಿಸಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕುಗ್ರಾಮವಾದ ಬೆಟ್ಟಕೋಟೆಯಲ್ಲಿ. ತಂದೆ ವೆಂಕಟಪ್ಪ, ತಾಯಿ ಲಕ್ಷ್ಮಮ್ಮ. ಶಾಲಾ ಕಾಲೇಜು ದಿನಗಳಲ್ಲಿಯೇ ವಿದ್ಯಾರ್ಥಿ ಸಂಘಟನೆ, ನಾಯಕತ್ವದ ಗುಣಗಳನ್ನು ಮೈಗೂಡಿಸಿಕೊಂಡ ಇವರಿಗೆ ಬಾಲ್ಯದಲ್ಲಿ ಪ್ರಾಥಮಿಕ, ಮಾಧ್ಯಮಿಕ, ಪ್ರೌಢ ಶಿಕ್ಷಣದ ಜೊತೆ ಹಲವಾರು ನಾಟಕಗಳಲ್ಲಿ ಪಾಲ್ಗೊಳ್ಳುವ ಅವಕಾಶವೂ ದೊರೆಯಿತು. ಮುಂದೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಾಟಕದಲ್ಲಿ ಪದವಿ, ಹೈದರಾಬಾದ್ ಕೇಂದ್ರೀಯ ವಿಶ್ವವಿದ್ಯಾಲಯದಿಂದ ರಂಗಕಲೆಯಲ್ಲಿ ಸ್ನಾತಕೋತ್ತರ ಪದವಿ, ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಬೀದಿ ರಂಗಭೂಮಿಯಲ್ಲಿ PhD ಪದವಿ ದೊರೆಯಿತು. ಪ್ರಸ್ತುತ ಬೆಂಗಳೂರು ವಿಶ್ವವಿದ್ಯಾಲಯದ ಪ್ರದರ್ಶನ ಕಲಾ ವಿಭಾಗದಲ್ಲಿ ಪ್ರವಾಚಕರಾಗಿ ಶ್ರೀಯುತರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಬೀದಿ ರಂಗಭೂಮಿಯ ತುಲನಾತ್ಮಕ ವಿಶ್ಲೇಷಣೆ, ಆಂಧ್ರ ಮತ್ತು ಕರ್ನಾಟಕ ಒಂದು ಅಧ್ಯಯನ ಈ ಕುರಿತು ಸಂಶೋಧನೆ ನಡೆಸಿರುವ ಶ್ರೀಯುತರು ಬೀದಿ ರಂಗಭೂಮಿ ಬೆಳೆದು ಬಂದ ಬಗೆ, ಪ್ರಸ್ತುತ ಸ್ಥಿತಿಗತಿ, ಬೀದಿ ರಂಗಭೂಮಿಯ ಭವಿಷ್ಯದ ಕುರಿತು ಆಳವಾದ ಚಿಂತನೆ ನಡೆಸಿದ್ದಾರೆ. ನೆದರ್ಲ್ಯಾಂಡ್ನ ಅಂತಾರಾಷ್ಟ್ರೀಯ ರಂಗ ಸಂಶೋಧನಾ ಒಕ್ಕೂಟದ ಸದಸ್ಯರಾಗಿರುವ ಇವರು ರಂಗಭೂಮಿಯ ನಟ, ನಿರ್ದೇಶಕ ಹಾಗೂ ರಂಗ ಸಂಘಟಕರಾಗಿಯೂ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾಲಯದ ಯುವಜನೋತ್ಸವ ಸಾಂಸ್ಕೃತಿಕ ತಂಡದ ವ್ಯವಸ್ಥಾಪಕರಾಗಿಯೂ ಕೆಲಸ ನಿರ್ವಹಿಸಿರುವ ಇವರು ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ವಿಚಾರ ಸಂಕಿರಣಗಳಲ್ಲಿ ಪಾಲ್ಗೊಂಡಿದ್ದಾರೆ. ಇಂತಹ ಕ್ರಿಯಾಶೀಲ ನಟ, ನಿರ್ದೇಶಕ, ರಂಗ ಸಂಘಟಕ ಡಾಕ್ಟರ್ ವಿ ನಾಗೇಶ್ ಬೆಟ್ಟಕೋಟೆ ಅವರೊಂದಿಗೆ ಇಂದಿನ ನಮ್ಮ ಬೆಳಗು. ಸರ್, ತಮಗೆ ಬೆಳಗು ನೇರ ಪ್ರಸಾರಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ, ಮೊದಲಿಗೆ ಪ್ರಶ್ನೆ ಅಂದರೆ, ಬೆಂಗಳೂರು ವಿಶ್ವವಿದ್ಯಾಲಯದಿಂದ 2002ರಲ್ಲಿ ನಿಮಗೆ ಬೀದಿ ರಂಗಭೂಮಿಗಾಗಿ PhD ಒಂದು ಪದವಿ, ಡಾಕ್ಟರೇಟ್ ಲಭಿಸಿತು. ಈ ವಿಷಯವಾಗಿ ನಾವು ಮಾತನಾಡೋದಾದ್ರೆ, ಈ ಒಂದು ಕುತೂಹಲ ಅಂದರೆ ಈ ಬೀದಿ ರಂಗಭೂಮಿ ಬೆಳೆದು ಬಂದ ಬಗ್ಗೆ ಹೇಗೆ ಅನ್ನೋದು. ಹಾಗಾಗಿ ನೀವು ಅದನ್ನು ಸ್ವಲ್ಪ ತಿಳಿಸ್ಕೊಡಿ ಸರ್.
ಬೀದಿ ರಂಗಭೂಮಿ ಅಂತನ್ನಂಥ ಕಾನ್ಸೆಪ್ಟ್ ಬಂದಂಥದ್ದು ಇತ್ತೀಚಿನ ದಿನಗಳಲ್ಲಿ.
ಹಿಂದೆ ಬೀದಿ ಭಾಗವತಂ ಅಂತನ್ನಂಥದ್ದಿತ್ತು. ಮತ್ತು ನಮ್ಮ ರಂಗತಜ್ಞರೆಲ್ಲ ನಾಟ್ಯಶಾಸ್ತ್ರದಲ್ಲಿ ವಿತ್ತಿ ಅನ್ನುವಂಥ ನಾಟಕ ಪ್ರಕಾರಗಳಲ್ಲಿ ವಿತ್ತಿ ಅಂತನ್ನಂಥದ್ದಿದೆ, ಅಲ್ಲಿಂದ ಪ್ರಥಮವಾಗಿ ಪ್ರಾರಂಭ ಆಯಿತು ಅನ್ನೋಂಥ ಹೇಳಂಥ ನಿದರ್ಶನಗಳಿದ್ದಾವೆ. ಹಾಗೆ ನಮ್ಮ ಜನಪದ ಕಲೆಗಳಲ್ಲಿ ನಾವು ಬೀದಿ ರಂಗಭೂಮಿಯ ಲಕ್ಷಣಗಳನ್ನು ಕಾಣಬಹುದು ಅಂದ್ಬಿಟ್ಟು ಸಹ ನಮಗೆ ಮಾಹಿತಿಗಳಿದ್ದಾವೆ. ಆದರೆ ಆಧುನಿಕ ಬೀದಿ ರಂಗಭೂಮಿ ಅನ್ನುವಂತಹ ಕಾನ್ಸೆಪ್ಟ್ ಹುಟ್ಟಿದಂಥದ್ದು 70ರ ದಶಕದಲ್ಲೇ. ಇದಕ್ಕಿಂತ ಇನ್ನೂ ಪರಿಣಾಮಕಾರಿಯಾಗಿ ಪೌರಾಣಿಕ ಹಿನ್ನೆಲೆ ಮತ್ತು ಜನಪದ ಹಿನ್ನೆಲೆಯನ್ನು ಇಟ್ಕೊಂಡು ಆಂಧ್ರ ಬೀದಿ ನಾಟಕ ತುಂಬ ಪ್ರಚಲಿತಕ್ಕೆ ಬಂದು ಸ್ವತಂತ್ರ ಪೂರ್ವದಿಂದನೇ ಅದು ಜನರ ಬಳಿ ಹೋಗಿ ಅವರ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು. ಅಂತಂದರೆ ಉದಾಹರಣೆಗೆ 1942ರಲ್ಲಿ ತೆಲಂಗಾಣ ಸಶಸ್ತ್ರ ಹೋರಾಟ, ಆಮೇಲೆ ಶ್ರೀಕಾಕುಳಂ ರೈತ ಚಳುವಳಿ, ಇದು ಅವರು ಏನು ಮಾಡಿದರು ಅಂತಂದರೆ ಬೀದಿ ಭಾಗವತಂ ಅಂತನ್ನಂಥ ಒಂದು ಪೌರಾಣಿಕ ಜನಪದ ಕಲೆನ ಇಟ್ಕೊಂಡು ಜನರ ಸಮಸ್ಯೆಗಳನ್ನು ಆ ಜನಪದ ಮತ್ತು ಪೌರಾಣಿಕ ವಸ್ತುಗಳಲ್ಲಿ ಈ ಜನರ ಸಮಸ್ಯೆಗಳನ್ನು ಏನು ಅಳವಡಿಸ್ಕೊಳ್ತಾ ಜನಕ್ಕೆ ಪ್ರಚಾರ ಮಾಡ್ತಾ ಜನರನ್ನ ಜಾಗೃತಿ ಮೂಡಿಸ್ತಾ ಆ ನಿಜಾಮ್ ಆಳ್ವಿಕೆ ವಿರುದ್ಧ ಹೋರಾಟ, ಇವನು ಸಶಸ್ತ್ರ ಹೋರಾಟನ ಮಾಡಲಿಕ್ಕೂ ಹಿಂಜರಿಲಿಲ್ಲ. ಸೊ ಆಗ ಮಾಡಿದಂಥ ಸಂದರ್ಭದಲ್ಲಿ ಅವರು ಯಾವತ್ತೂ ಸಹ ನಮ್ಮ ಈ ಇಂದಿನ ನಾಟಕಗಳು, ಬೀದಿ ನಾಟಕಗಳೇನಿದ್ದಾವೆ, ಫಂಡ್ ಬೇಸ್ಡ್ ನಾಟಕಗಳೇನಿದ್ದಾವೆ, ಆ ಥರ ಅಲ್ಲದೆ ಜನರಿಂದನೇ ತಮ್ಮ ಹಣನ ಸಂಗ್ರಹ ಮಾಡಿ ತಮ್ಮ ಹೊಟ್ಟೆಗೆ ಬಟ್ಟೆಗೆ ಎಲ್ಲನೂ ಅವರಿಂದನೇ ಕಾಣಿಕೆ ಹಾಕ್ಬಾರ್ದು, ಅವ್ರಿಗೋಸ್ಕರ ನಾಟಕಗಳನ್ನ ಮಾಡ್ತಾಯಿದ್ರು. ಆ ನಿಟ್ಟಿನಲ್ಲಿ ಈ ಬೀದಿ ರಂಗಭೂಮಿ ಅಂತನ್ನೋದು ಬೆಳೆದಿತ್ತೇ ಆ ರೀತಿ. ಇನ್ನು ಆಧುನಿಕ ಬೀದಿ ರಂಗಭೂಮಿ ಅಂತಂದರೆ 1917ರಿಂದ ರಷ್ಯಾ ಕ್ರಾಂತಿ ನಂತರ ಈ ಮೊದಲನೇ ಮಹಾಯುದ್ಧ ಮುಗಿದ ಆದಮೇಲೆ ಏನು ಹಾಹಾಕಾರಗಳು ಎಲ್ಲ ಎಲ್ಲೆಲ್ಲ ಅನಾಚಾರಗಳು ಈ ಥರ ಹುಟ್ಟಿದಾಗ ಅದರನ್ನು ಮನಗಂಡಂಥ ಈ ಪ್ರೋಗ್ರೆಸಿವ್ ರೈಟರ್ಸ್ ಫೋರಮ್ ಅಂತ ಅನ್ನೋಂಥದ್ದು ಪ್ರಾರಂಭ ಆಯಿತು. ಸೊ ಅದನ್ನು ಅನ್ವಯಿಸ್ ಆ ರಷ್ಯಾದ ಈ ಪ್ರೋಗ್ರೆಸಿವ್ ರೈಟರ್ಸ್ ಫೋರಮ್ ಏನು ಶುರುವಾಯಿತು, ಅದನ್ನು ನಮ್ಮ ಭಾರತೀಯ ಪ್ರಗತಿಪರರು, ಕಲಾವಿದರು ಎಲ್ಲ ಸೇರಿ ಇಂಡಿಯನ್ ಪೀಪಲ್ಸ್ ಥಿಯೇಟರ್ ಅಸೋಸಿಯೇಷನ್ ಅಂತನ್ನಂಥದ್ದನ್ನು ಹುಟ್ಟಾಕಿದರು. ಸೊ ಆ ಇಂಡಿಯನ್ ಪೀಪಲ್ಸ್ ಥಿಯೇಟರ್ ಅಸೋಸಿಯೇಷನ್ನೇ ಇವತ್ತು ನಮ್ಮ ಭಾರತೀಯ ರಂಗಭೂಮಿಯ ಉಗಮಕ್ಕೆ ಕಾರಣ ಅಂತ ಹೇಳ್ಬೋದು. ಆದರೆ ಅವರ ಉದ್ದೇಶ ಏನಿತ್ತು ಅಂತಂದರೆ ಎಲ್ಲ ರಾಜ್ಯಗಳ ಜನಪದ ಕಲೆಗಳನ್ನು ಕಳೆದು ಹೋಗ್ತಾ ಇರ್ತಕ್ಕಂಥ ಜನಪದಗಳನ್ನು ಬೆಳೆಸಿ ಪ್ರೋತ್ಸಾಹ ಮಾಡೋಂಥದ್ದು, ಮತ್ತು ಅದರ ಮೂಲಕ ಜನರಿಗೆ ಏನಾದರೂ ಒಂದು ಜಾಗೃತಿ ಮೂಡಿಸೋದಂಥದ್ದು, ಸಾಂಸ್ಕೃತಿಕವಾಗಿ ಬೆಳೆಸೋಂಥದ್ದು ಪ್ರಯತ್ನ ಮಾಡಿದರು. ಅದು ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಎಲ್ಲ ಭಾಗಗಳಲ್ಲೂ ಸಹ ತಮ್ಮ ಸಂಘದ ತೆರೀತಾ ಹೋದರು. ಆದರೆ ಆಗಾಗಲೇ ಈ ಆಂಧ್ರದಲ್ಲಿ ಈ ಪ್ರಜಾನಾಟ್ಯ ಮಂಡಳಿ ಪ್ರಾರಂಭ ಆಗಿದ್ದರಿಂದ, ಅಂದರೆ ಶ್ರೀಕಾಕುಳಂ ತೆಲಂಗಾಣ ಹೋರಾಟ, ನಿಜಾಂ ವಿರುದ್ಧ ಹೋರಾಟದಲ್ಲಿ ಈ ಪ್ರಜಾನಾಟ್ಯ ಮಂಡಳಿ ಪ್ರಾರಂಭ ಆದ್ದರಿಂದ ಈ ಪ್ರಜಾನಾಟ್ಯ ಮಂಡಳಿನ ಹಾಗೆಯೇ ಬಿಟ್ಟು ಸೊ ಅದನ್ನು ಇಪ್ಟಾದ ಅಂಗಸಂಸ್ಥೆಯನ್ನಾಗಿ ಮಾಡಿಕೊಂಡ್ರು.
ಹ್ಮ್ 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 ಹ್ಮ್
ಸೊ ನಮ್ಮ ಕರ್ನಾಟಕದಲ್ಲಿ ಇಪ್ಟಾ ಪ್ರಾರಂಭ ಆಯಿತು.
ಹ್ಮ್
ಆದರೆ ಸಮುದಾಯ ಅವರ ಒಟ್ಟಿಗೆ ಇತ್ತೀಚಿನ ದಿನಗಳಲ್ಲಿ ಗುರುತಿಸ್ಕೊಂಡಿತು. ಹಾಗೆಯೇ ಇದು ಕೇರಳದಲ್ಲಿ ವಿಜ್ಞಾನ ಜಾಥಾ ಅಂದ್ಬಿಟ್ಟು ಅಲ್ಲಿನ ಬೀದಿ ರಂಗ ತಂಡಗಳು ಗುರುತಿಸ್ಕೊಂಡು ಇದು ದೇಶಾದ್ಯಂತ. ಆದರೆ ಈ ಹಿನ್ನೆಲೆಯಲ್ಲಿ ಈ ಚರಣರ ಉತ್ತರ ಭಾರತದಲ್ಲಿ ಚರಣರು ಅಂತ ಅಂದ್ಬಿಟ್ಟು ಬರ್ತಾರೆ, ಒಂಥರ ಹರಿಕತೆ ದಾಸರ ಥರ.
ಹ್ಮ್ ಹ್ಮ್ ಹಾಂ ಹಾಂ
ಅವರು ಹಳ್ಳಿ ಹಳ್ಳಿಗೆ ಹೋಗಿ ಒಂದು ಪೌರಾಣಿಕ ಕಥೆಗಳನ್ನು ಹೇಳೋಂಥದ್ದು ಅಥವಾ ಈ ಥರ ಪ್ರಚಾರದಲ್ಲಿ ಇದ್ದರು ಅವರು. ಅದನ್ನು ಈ ನಮ್ಮ ಮಾಧ್ಯಮ ಜನರ ಸಮಸ್ಯೆಗಳನ್ನ ಹೇಳೋದಕ್ಕೋಸ್ಕರ ಬಳಸ್ಕೊಂತು
ಬಳಸ್ಕೊಂತ. ಹ್ಮ್.
ಅಲ್ಲಿ. ಅದೇ ರೀತಿ ನಮ್ಮ ಹರಿಕತೆ ನಮ್ಗೆ ಹೇಳ್ತಾರೆ ನಮ್ಮ ತಜ್ಞರು. ಅದನ್ನು ನನ್ನ ಅಭಿಪ್ರಾಯದಲ್ಲಿ ಅದನ್ನ ಎಷ್ಟು ಒಪ್ಪಬೇಕು ಬಿಡಬೇಕು, ನಾನು ಅದನ್ನ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಲ್ಲ. ನಾನು.